ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೇ ಓಡಿಐ ಪಂದ್ಯದಲ್ಲೇ ರೋಕೋ ಜೋಡಿ ಫೇಲ್. ಎಂಟು ರನ್ ಆಡಿ ರೋಹಿತ್ ಶರ್ಮಾ ಔಟ್ ಆದರೆ ಜೀರೋ ರನ್ ಆಡಿ ಕೆಟ್ಟ ದಾಖಲೆ ನಿರ್ಮಿಸಿದ ವಿರಾಟ್ ಕೊಹ್ಲಿ. ಗಂಭೀರ್ ಅವರು ಗರಂ ಆಗಿದ್ದೇಕೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಮೊದಲನೇ ಓಡಿಐ ಪಂದ್ಯದಲ್ಲಿ ನಮ್ಮ ರೋಹಿತ್ ಶರ್ಮಾ, ನಮ್ಮ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಕೆಟ್ಟ ದಾಖಲೆ ನಿರ್ಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ರೋಹಿತ್ ಶರ್ಮಾ ಎಂಟು ರನ್ ಆಡಿದ್ರೆ ವಿರಾಟ್ ಕೊಹ್ಲಿ ಜೀರೋ ರನ್ ಆಡಿ ಡಕ್ಔಟ್ ಆಗುವ ಮೂಲಕ ಹದಿನೇಳನೇ ಬಾರಿ ಓಡಿಐನಲ್ಲಿ ಡಕ್ಔಟ್ ಆಗಿದ್ದಾರೆ ಅಂತ ರೆಕಾರ್ಡ್ ಆದ್ರೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಅವರು ಈ ಪಂದ್ಯದಲ್ಲಿ ಆಡದೆ ಹೋದ್ರೆ ಏನಾಯ್ತು, ನೆಕ್ಸ್ಟ್ ಪಂದ್ಯದಲ್ಲಿ ಆಡ್ತಾರೆ ಅಂತ ನಾವೆಲ್ಲರೂ ಹೋಪ್ ಆದ್ರೆ ಇಟ್ಕೊಳ್ಳೋಣ. ಮತ್ತು ರೋಹಿತ್ ಶರ್ಮಾನು ಕೂಡ ಮುಂದಿನ ಪಂದ್ಯದಲ್ಲಿ ಸೆಂಚುರಿ ಹೊಡಿತಾರೆ ಅಂತ ಹೋಪ್ ಆದ್ರೆ ಇಟ್ಕೊಳ್ಳೋಣ. ಆದ್ರೆ ಈ ಪಂದ್ಯ ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಔಟ್ ಆದ ಬಳಿಕ ಗೌತಮ್ ಗಂಭೀರ್ ಅವರ ರಿಯಾಕ್ಷನ್ ನೋಡಿದ್ರೆ ಎಲ್ಲರೂ ಕೂಡ ಬೇಜಾರಾಗಬೇಕಾಗಿತ್ತು, ಆ ತರ ರಿಯಾಕ್ಷನ್ ಆದ್ರೆ ಕೊಡ್ತಾರೆ. ಇನ್ನು I C C champions trophy ಎರಡ್ ಸಾವಿರದ ಇಪ್ಪತ್ತೈದರ ಬಳಿಕ ಟೀಮ್ ಇಂಡಿಯಾ ಆಡುತ್ತಿರುವ ಮೊದಲನೇ ಏಕದಿನ ಪಂದ್ಯದಲ್ಲಿ ಹಿರಿಯ ಆಟಗಾರರಾದ ರೋಹಿತ್ ಮತ್ತು ವಿರಾಟ್ ಕೊಹ್ಲಿ ಇವರಿಬ್ಬರು ಸಂಪೂರ್ಣ ವಿಫಲರಾದ್ರೆ ಆಗಿದ್ದಾರೆ. ರೋಹಿತ್ ಶರ್ಮಾ ಅವರು ಎಂಟು ರನ್ ಗಳಿಸಿ ಔಟ್ ಆದರೆ ನಮ್ಮ ವಿರಾಟ್ ಕೊಹ್ಲಿ ಅವರು ಡಕ್ಔಟ್ ಆಗುವ ಮೂಲಕ ಔಟ್ ಆದ್ರೆ ಅಂತಾನೆ ಹೇಳ್ಬೋದು. ಆದರೆ ರೋಹಿತ್ ಶರ್ಮಾ ಅವರು ಐದ್ನೂರು ಪಂದ್ಯಗಳನ್ನು ಆಡಿದ ಭಾರತದ ಐದನೇ ಕ್ರಿಕೆಟಿಗ ಎಂಬ ದಾಖಲೆ ಆದ್ರೆ ಬರೆದಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಎಂಟು ರನ್ಗೆ ಔಟ್ ಆಗಿದ್ದನ್ನು ನೋಡಿ ಮತ್ತು ವಿರಾಟ್ ಕೊಹ್ಲಿ ಡಕ್ಔಟ್ ಆಗಿದ್ದನ್ನು ನೋಡಿ ಗೌತಮ್ ಗಂಭೀರ್, ನಮ್ಮ ಕೋಚ್ ಆಗಿರುವಂತಹ ಗೌತಮ್ ಗಂಭೀರ್ ಅವರು ಸ್ವಲ್ಪ ಇವ್ರ ಮೇಲೆ ಬೇಸರ ಹೊರಾಕ್ತಾರೆ ಮತ್ತು ಸ್ವಲ್ಪ ಗರಂ ಆದ ರೀತಿ ಆದ್ರೆ ಕಾಣ್ತಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಏನೇ ಆಗ್ಲಿ ನಮ್ಮ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಈ ಮ್ಯಾಚ್ ಅಲ್ಲಿ ಫೇಲ್ ಆಗಿದ್ದಾರೆ. ಮುಂದಿನ ಮ್ಯಾಚ್ ಅಲ್ಲಿ ಸಖತ್ತಾಗಿ ಆಡ್ತಾರೆ ಅಂತ ಅನ್ಕೊಳ್ಳೋಣ. ಇನ್ನು ನಿಮ್ಮ ಪ್ರಕಾರ ಮುಂದಿನ ಪಂದ್ಯದಲ್ಲಿ ನಮ್ಮ ರೋಕ ಜೋಡಿ ಎಷ್ಟು ರನ್ ಹೊಡಿಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.